Hello dear students, welcome back to Royson Creations YouTube channel. So ಇಂದಿನ ಈ ವಿಡಿಯೋದಲ್ಲಿ ನಾವು 9ನೇ ತರಗತಿಯ ಇಂಗ್ಲಿಷ್ ವಿಷಯದ SA2 ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಣೆಯನ್ನು ಮಾಡೋಣ ಮಕ್ಕಳ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ಎಲ್ಲ ಸಬ್ಜೆಕ್ಟಿಗೂ ಕ್ವಶನ್ ಪೇಪರ್ಸನ್ನು ಅವುಗಳ ಆನ್ಸರ್ಸ್ ಜೊತೆ ಮತ್ತು ಅಭ್ಯಾಸ ಪ್ರಶ್ನೆ ಪತ್ರಿಕೆಗಳನ್ನು ಸಹ ಮಾಡಿದ್ದೀವಿ ಮಕ್ಕಳ. ಆ ಎಲ್ಲ ವಿಡಿಯೋಸ್ಗಳನ್ನು ನೋಡಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಕೆಲವೊಂದು ಶಾಲೆಗಳಲ್ಲಿ, ಆಲ್ಮೋಸ್ಟ್ ತುಂಬ ಶಾಲೆಗಳಲ್ಲಿ ನಾಳೆಯಿಂದ ಎಕ್ಸಾಮ್ ನಡೆಸ್ತಾ ಇದ್ದಾರೆ, ಕೆಲವೊಂದು ಶಾಲೆಗಳಲ್ಲಿ 13ನೇ ತಾರೀಕಿಂದ ನಡೆಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋಸ್ ನಿಮಗೆ ಬಹಳ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ ಮಕ್ಕಳ. ಫಸ್ಟ್ ಇಂಗ್ಲೀಷ್ ಫಸ್ಟ್ ಮೇನ್ ಒಟ್ಟಾರೆ 80 ಅಂಕ ಇರುತ್ತೆ. First main, 4 alternatives are given for each of the following questions are in complete sentences. One of them is correct and the most appropriate. Write the complete answer along with its letter of alphabet ಅಂತ ಇದೆ. ಸೊ ಇಲ್ಲಿ ಆಪ್ಷನ್ಸ್ ಇರುತ್ತೆ ಮಕ್ಕಳ, ಸರಿಯಾಗಿರೋ ಆನ್ಸರ್ಸ್ ಅನ್ನು ನೋಡಿ ನೀವು ಸೆಲೆಕ್ಟ್ ಮಾಡಿ ಬರೀಬೇಕು. First question, read the given conversation and choose the language function of the underlined sentence. So underline ಎಳ್ದಿರುವಂತಹ ಸೆಂಟೆನ್ಸಿಗೆ ಸರಿಯಾಗಿರೋ ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನು ನಾವು ಬರೀಬೇಕಾಗುತ್ತೆ. Patient, can I ask you a question? Doctor, yes you can. So ಇಲ್ಲಿ ಎಸ್ you can ಅನ್ನೋದು ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಅಂದರೆ, so it's a giving permission. So ಹಾಗಾಗಿ option C, giving permission is the right answer. Next question number 2, find out the parts of speech of the underlined word. So ಇಲ್ಲಿ ಅಂಡರ್ಲೈನ್ ಎಳ್ದಿರುವಂಥ ವರ್ಡ್ ಇದು ಪಾರ್ಟ್ಸ್ ಆಫ್ ಸ್ಪೀಚ್ ಯಾವುದು ಹೇಳ್ಬೇಕು. Shami writes slowly. So slowly ಅನ್ನೋದು ಏನಾಗ್ತದೆ, ಅದು ಆಡ್ವರ್ಬ್ ಆಗ್ತದೆ. ಹಾಗಾಗಿ ಆಪ್ಷನ್ ಸಿ ನಲ್ಲಿರುವಂತಹ ಆಡ್ವರ್ಬ್ ಸರಿಯಾಗಿರುವ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, read the conversation and choose the correct infinitive verb. So ಇಲ್ಲಿ ಕರೆಕ್ಟ್ ಆಗಿರೋ ಇನ್ಫಿನಿಟಿವ್ ವರ್ಬ್ ಅನ್ನು ನಾವು ಚೂಸ್ ಮಾಡಬೇಕಾಗುತ್ತೆ. ಸೊ ಕಾನ್ವರ್ಸೇಷನ್ ಅನ್ನು ಓದ್ಕೊಳ್ಳಿ ಮಕ್ಕಳೇ. Servant, can I clean the office tomorrow to celebrate the festival? Officer, no, you have to finish today. So ಇಲ್ಲಿ ಇವರಿಬ್ಬರ ಕನ್ವರ್ಸೇಷನ್ ಅನ್ನು ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಕರೆಕ್ಟ್ ಆಗಿರೋ ಇನ್ಫಿನಿಟಿವ್ ವರ್ಬ್ ಯಾವುದಂದ್ರೆ ಟು ಸೆಲೆಬ್ರೇಟ್. ಹಾಗಾಗಿ option D, to celebrate is the right answer. Next fourth question, choose the correct prefix and fill in the blank. So ಇಲ್ಲಿ ಕರೆಕ್ಟ್ ಆಗಿರೋ ಪ್ರಿಫಿಕ್ಸ್ ಅನ್ನು ನಾವು ಸೆಲೆಕ್ಟ್ ಮಾಡಬೇಕು. There are some dash correct answer in the answer sheets. There are some incorrect answers in the answer sheets. ಹಾಗಾಗಿ ಆಪ್ಷನ್ ಡಿ ನಲ್ಲಿರುವಂತಹ ಇನ್ ಕರೆಕ್ಟ್ ಆಗಿರುವ ಉತ್ತರ. ಸೊ ಇದಿಷ್ಟು 4 ಮಕ್ಕಳ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತದೆ ನಿಮ್ಮ ಎಕ್ಸಾಮ್ ಅಲ್ಲಿ. ನೆಕ್ಸ್ಟ್ ಸೆಕೆಂಡ್ ಮೇನಿಗೆ ಬಂದ್ರೆ do as directed. So 10th pattern ಏನಿರುತ್ತೋ ಅದನ್ನೇ ಫಾಲೋ ಮಾಡೋದು 9th ಅಲ್ಲಿ. ಹಾಗಾಗಿ ಇಲ್ಲಿ do as directed 12 questions ಇರುತ್ತೆ. Question number 5, fill in the blank with the appropriate article. So ಇಲ್ಲಿ ಅಪ್ರಾಪ್ರಿಯೇಟ್ ಆಗಿರುವಂತಹ ಆರ್ಟಿಕಲ್ ಅನ್ನು ನಾವು ಬರೀಬೇಕು. I want to play dash piano. I want to play a piano. So ಹಾಗಾಗಿ ನೀವಿಲ್ಲಿ ಎ ಅಂತ ಹೇಳಿ ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ.
ನೆಕ್ಸ್ಟ್ ಆರನೇ ಪ್ರಶ್ನೆ, change the following sentence into comparative degree. So ಇಲ್ಲಿ ನಾವು ಕಂಪ್ಯಾರಿಟಿವ್ ಡಿಗ್ರಿಗೆ ಸೆಂಟೆನ್ಸ್ ಅನ್ನ ಚೇಂಜ್ ಮಾಡಬೇಕು ಮಕ್ಕಳ. ಸೊ ಇಲ್ಲಿ Mohan is the most brilliant student in the class. So ಇಲ್ಲಿ ಸೂಪರ್ಲೇಟಿವ್ ಡಿಗ್ರಿನಲ್ಲಿದೆ ಮಕ್ಕಳು, ಇದನ್ನ ಕಂಪ್ಯಾರಿಟಿವ್ ಡಿಗ್ರಿಗೆ ಚೇಂಜ್ ಮಾಡ್ತೀರಾ. Mohan is more brilliant than any other student in the class. So this is the exact comparative degree ಆಗಿರ್ತದೆ. ಸೊ ಹಾಗಾಗಿ ಮೂರನ್ನು ಕಲ್ತ್ಕೊಳ್ಳಿ ಮಕ್ಕಳ, very easy. Positive degree, comparative degree and superlative degree. So ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ಯಾವ್ದು ಬೇಕಾದರೂ ನಿಮ್ಮ ಎಕ್ಸಾಮ್ನಲ್ಲಿ ಅವರು ಕೇಳ್ಬೋದು. ಏಳನೇ ಪ್ರಶ್ನೆ, fill in the blank with the appropriate tense form of the verb. So ಇಲ್ಲಿ ಕರೆಕ್ಟ್ ಆಗಿರೋ ಟೆನ್ಸ್ ಫಾರ್ಮ್ ಅನ್ನ ಬರೀಬೇಕು. ಬ್ರಾಕೆಟ್ ಅಲ್ಲಿ ಕೊಟ್ಟಿರ್ತಾರೆ ನೋಡ್ಕೊಳ್ಳಿ. She dash to Delhi yesterday. So bracket ಅಲ್ಲಿ ಬಿ ಪ್ಲಸ್ ಗೋಯಿಂಗ್ ಇದೆ. ಸೊ ಹಾಗಾಗಿ she was going to Delhi yesterday, ಹಾಗಾಗಿ ವಾಸ್ ಗೋಯಿಂಗ್ ಅಂತ ಹೇಳಿ ನೀವು ಬರೀಬೇಕಾಗತ್ತೆ. Question number 8, fill in the blank choosing an appropriate word given in the brackets. So bracket ಅಲ್ಲಿ ಎರಡು ವರ್ಡ್ ಅನ್ನ ಕೊಟ್ಟಿರ್ತಾರೆ, ಅದರಲ್ಲಿ ಕರೆಕ್ಟ್ ಆಗಿರೋದನ್ನ ಚೂಸ್ ಮಾಡಿ ಬರೀಬೇಕು. Is my dash friend whom I love so much. So ಇಲ್ಲಿ ಡಿಯರ್ ಡಿಯರ್ ಇದೆ. ಸೊ ಕರೆಕ್ಟ್ ಆಗಿರೋ ಡಿಯರ್ ಅನ್ನ ನಾವು ಸೆಲೆಕ್ಟ್ ಮಾಡಬೇಕು, ಇಲ್ಲಾಂದ್ರೆ ಅದು ಜಿಂಕೆ ಆಗ್ಬಿಡ್ತದೆ. So is my dear, DEAR. So ಹಾಗಾಗಿ ಇದನ್ನ ಸೆಲೆಕ್ಟ್ ಮಾಡಬೇಕು. ಹಾಗಾಗಿ ಡಿಯರ್ ಅಂತ ಹೇಳಿ ಇದನ್ನ ಬರೆದ್ರೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, frame a question to get the underlined word as an answer. So to read book, she goes to the library to read books. To read books ಅನ್ನೋದನ್ನೇ ನಾವು ಆನ್ಸರ್ ಆಗಿ ಬರಬೇಕು. ಹಾಗಾಗಿ why does she go to library? So ಹಾಗಾಗಿ ಈ ಒಂದು ಕ್ವಶನ್ ಅನ್ನ ಬರೆದ್ರೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ನಮಗೆ ಟು ರೀಡ್ ಬುಕ್ ಅಂತ ಹೇಳಿ ಬರ್ತದೆ. Next question number 10, combine the word in column A with its collocative word in the column B. So column ಎನಲ್ಲಿ earth ಇದೆ, ಕಾಲಮ್ ಬಿ ನಲ್ಲಿ ಕ್ವಾಕ್, ಸನ್, ವಾಟರ್, ಏರ್ ಇದೆ. ಸೊ ಹಾಗಾಗಿ earth quack is the correct word ಆಗ್ತದೆ. ಹಾಗಾಗಿ ಕ್ವಾಕ್ ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡಬೇಕು. 11ನೇದು, combine the sentence using 2 2. So 2 ಅನ್ನ ಮತ್ತೆ 2 ಅನ್ನ ಎರಡನ್ನ ಯೂಸ್ ಮಾಡಿ ಕರೆಕ್ಟ್ ಆಗಿರೋ ಸೆಂಟೆನ್ಸ್ ನಾವು ಸೆಂಟೆನ್ಸ್ ಅನ್ನ ಕಂಬೈನ್ ಮಾಡಬೇಕು. He is very weak, he cannot walk 2 kilometre. He is too weak. So sentence correct ಆಗಿ ನೋಡಿ, he is too weak to walk 2 kilometres. ಹಾಗಾಗಿ ಈ ಥರ ಕರೆಕ್ಟ್ ಮಾಡಿ, he is too weak to walk 2 kilometre. ಹಾಗಾಗಿ ಇವೆರಡನ್ನ ಯೂಸ್ ಮಾಡಿ ಬರೆದ್ರೆ ಸೊ ನಿಮಗೆ ಕರೆಕ್ಟಾಗಿ ಸೆಂಟೆನ್ಸ್ ಫಾರ್ಮ್ ಆಗ್ತದೆ. Question number 12, which one of the following words has 2 syllable? So ಇಲ್ಲಿ 2 ಸಿಲಬಲ್ಸ್ ಯಾವುದನ್ನ ಫೈಂಡ್ ಔಟ್ ಮಾಡಬೇಕು. ಪ್ರೊನೌನ್ಸಿಯೇಷನ್ ಪ್ರಾಪರ್ ಆಗಿ ಮಾಡಿ ಮಕ್ಕಳು, ಆಗ ನಿಮಗೆ ಯಾವುದು 2 ಸಿಲಬಲ್ಸ್ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. Computer, mobile, mouse, bat. So ಇಲ್ಲಿ ಕೊಟ್ಟಿರೋ ನಾಲ್ಕರಲ್ಲಿ ಮೊಬೈಲಿಗೆ 2 ಸಿಲಬಲ್ ಇರುವಂಥದ್ದು, ಹಾಗಾಗಿ ಮೊಬೈಲ್ ಸರಿಯಾದ ಉತ್ತರ. Next question number 13, fill in the blanks with the correct form of the word. So correct form ಆಗಿರೋ ವರ್ಡ್ ಅನ್ನು ನಾವು ಬರೀಬೇಕು.
The old man was very famous for his dash. So ಬ್ರಾಕೆಟಲ್ಲಿ kind ಕೊಟ್ಟಿದ್ದಾರೆ. So the old man was very famous for his kindness. So ಹಾಗಾಗಿ kindness is the correct sentence. Next question number 14, change the following sentence into passive voice. So ನಾವಿಲ್ಲಿ ಪ್ಯಾಸಿವ್ ವಾಯ್ಸ್ಗೆ ಬರೀಬೇಕು, ಆಕ್ಟಿವ್ ವಾಯ್ಸ್ ಕೊಟ್ಟಿದ್ದಾರೆ. Students finish the work. The work was finished by the student is the exact passive voice ಆಗಿರ್ತದೆ. ಸೊ ಹಾಗಾಗಿ ಇಲ್ಲೂ ಸಹ ಪ್ಯಾಸಿವ್ ವಾಯ್ಸ್ ಮತ್ತು ಆಕ್ಟಿವ್ ವಾಯ್ಸ್ ಎರಡನ್ನೂ ಪ್ರಾಕ್ಟೀಸ್ ಮಾಡ್ಕೊಂಡಿರಿ. 15ನೇ ಪ್ರಶ್ನೆ, use the word clean as a verb in a sentence to your own. So clean ಅನ್ನೋ ಒಂದು ವರ್ಡನ್ನು ವರ್ಬ್ ಆಗಿ ಯೂಸ್ ಮಾಡಿ ನೀವು ಯಾವುದೇ ರೀತಿ ಸೆಂಟೆನ್ಸನ್ನು ಮಾಡ್ಬೋದು. I clean my room, she clean the kitchen. So ಹಾಗಾಗಿ ಕ್ಲೀನ್ ವರ್ಬ್ ಆಗಿ ಬರ್ಬೇಕಷ್ಟೇ. ಹಾಗಾಗಿ ಈ ರೀತಿ ಹಲವಾರು ಸೆಂಟೆನ್ಸ್ಗಳಿರ್ತವೆ, ನೀವು ಈಸಿಯಾಗಿರೋ ಸೆಂಟೆನ್ಸನ್ನು ಮಾಡ್ಕೊಳ್ಳಿ, ನಿಮಗೆ ಒಂದು ಅಂಕ ಬರ್ತದೆ. 16ನೇ ಪ್ರಶ್ನೆ, change the following sentence into reported speech. So reported ಸ್ಪೀಚಿಗೆ ನಾವು ಬರೀಬೇಕಾಗುತ್ತೆ, Kiran said I am going to Delhi. So ಇದನ್ನು ರಿಪೋರ್ಟೆಡ್ ಸ್ಪೀಚಿಗೆ ಬರೆಯೋದಾದರೆ Kiran said that he was going to Delhi. So this is the correct reported speech. So ಇದಿಷ್ಟು 16 ನಿಮಗೆ do as directed ಅಲ್ಲಿ ಬರ್ತದೆ 16ನೇ ಪ್ರಶ್ನೆ ತನಕ. ನೆಕ್ಸ್ಟ್ ಥರ್ಡ್ ಮೇನಲ್ಲಿ the following paragraph has 2 errors, edit the paragraph and rewrite it. So 2 marks ಇರುತ್ತೆ. 17th question, a child playing on the street were hit by a speeding vehicle and it was severely injured. So ಇಲ್ಲಿ ಕ್ವಶನ್ ಎ ಕೊಟ್ಟಿದ್ದಾರೆ, helping verb to be corrected. So ಇಲ್ಲಿ ಹೆಲ್ಪಿಂಗ್ ವರ್ಬ್ ಯಾವುದಿದೆ ನೋಡಿ, ಇಲ್ಲಿ ವರ್ ಇದೆ. ಸೊ ಇಲ್ಲಿ ಏನಾಗಬೇಕು, ವಾಸ್ ಆಗಬೇಕು. Next spelling to be corrected. So ಇಲ್ಲಿ ವೆಹಿಕಲ್ ಅಂತ ಸ್ಪೆಲ್ಲಿಂಗ್ ಕೊಟ್ಟಿದ್ದಾರೆ ನೋಡಿ ಮಕ್ಕಳ. So the vehicle spelling is wrong. So VEHICLE, vehicle is the correct word. So ಹಾಗಾಗಿ ಈ ರೀತಿ ನೀವು ಕರೆಕ್ಟಾಗಿ ಬರೆದ್ರೆ ನಿಮಗೆ 2 ಅಂಕ ಈ ಮೇನಲ್ಲಿ ಸಿಗ್ತದೆ. ಹಾಗಾಗಿ ಇದಿಷ್ಟು ಗ್ರಾಮರ್ ಪಾರ್ಟಲ್ಲಿ ಬರ್ತದೆ ಮಕ್ಕಳ, ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದರೆ answer the following question in 2 or 3 sentences. So ಇಲ್ಲಿ 7 ಪ್ರಶ್ನೆಗಳು ಎರಡೆರಡು ಅಂಕಗಳಿಗೆ ಸಿಗ್ತವೆ ಪ್ರತಿ ಪ್ರಶ್ನೆಗೆ. Question number 18, what were the ambitions of Kapil in his childhood? Next question number 19, what are the ways in which we usually thank a person for giving help? So ಇಲ್ಲಿ ನೋಡಿ ಮಕ್ಕಳ, ಕ್ವಶನ್ಸನ್ನು ಮಾರ್ಕ್ ಮಾಡ್ಕೊಳ್ಳಿ, ಅಥವಾ ಎಷ್ಟೋ ಶಾಲೆಗಳಲ್ಲಿ ಈ ಇಷ್ಟು ಕ್ವಶನ್ಸ್ಗಳು ಸಹ ನಿಮಗೆ ಬರುವ ಚಾನ್ಸಸ್ಗಳಿರ್ತದೆ. ಯಾಕೆಂದರೆ ಇದು ನಿಮ್ಮ ಶಾಲೆಗಳಲ್ಲೇ ಟೀಚರ್ಸ್ ಕಂಡಕ್ಟ್ ಮಾಡುವಂತಹ ಎಕ್ಸಾಮ್ಸ್ ಆಗಿರ್ತದೆ. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಕ್ವಶನ್ಸನ್ನು ಮಾರ್ಕ್ ಮಾಡಿಕೊಂಡು ಚೆನ್ನಾಗಿ ಕ್ವಶನ್ಸನ್ನು ಇಲ್ಲಿ ಕೊಟ್ಟಿದ್ದೀವಿ ಮಕ್ಕಳ, ಆದರೆ ನೆಕ್ಸ್ಟ್ ಪೇಪರಲ್ಲಿ ಆನ್ಸರ್ಸನ್ನು ನಾನು ಪ್ರೊವೈಡ್ ಮಾಡ್ತೀನಿ. Next question number 20, how did Bhagat Singh respond to Gandhiji's call for non-cooperation? Question number 21, what is Kalam's vision of India in 2020?
Next question number 22, what qualities of Betty Cuthbert made her win to gold medal in the Olympics? Next question number 23, why was Arun Asaf Ali considered as a non conformist? Or ಅದಕ್ಕೆ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೊಟ್ಟು what made the stranger sing from joy? Next question number 24, how did Kumar console Ranji when he lost the bat? Or why did Tom being to investigate illness in this body? So ಇದಿಷ್ಟು ಮಕ್ಕಳು ನಿಮಗೆ 2 ಮಾರ್ಕ್ಸಲ್ಲಿ ಬಂದಂತಹ ಪ್ರಶ್ನೆಗಳಾಗಿರ್ತವೆ. Next fifth main, answer the following questions in 4 to 5 sentences each. So ಇಲ್ಲಿ 3 ಮಾರ್ಕ್ಸ್ ಇರ್ತದೆ ಪ್ರತಿ ಪ್ರಶ್ನೆಗೆ. Question number 25, how were the 3 questions answered by the hermit? Question number 26, how does the poet describe wonderful words? Next extracts ಇರ್ತದೆ ಮಕ್ಕಳ. ಸೊ ಇಲ್ಲಿ 12 ಮಾರ್ಕ್ಸಿಗೆ ಎಕ್ಸ್ಟ್ರಾಕ್ಟ್ಸ್ ಇರ್ತದೆ. Question number 27, do not follow your brothers, answer my question. Who is the speaker? Who was it said to? Why did speaker want this? So ಇಲ್ಲಿ RCಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. How can I go against him? Next question number 29 ಅಲ್ಲಿ why didn't you take them along with the plates? Next 30th ಕ್ವಶನಲ್ಲಿ the tent is mine but no more than its gods. So ಇಲ್ಲಿ ನೋಡಿ ಕ್ವಶನ್ಸ್ ಇದ್ದಾವೆ. Who is the speaker? So ಅದನ್ನು ಕ್ವಶನ್ ಸೆಂಟೆನ್ಸನ್ನು ಅರ್ಥ ಮಾಡ್ಕೊಳ್ಳಿ, ಯಾರು ಹೇಳಿದ್ದು, ಯಾರಿಗೆ ಹೇಳ್ತಾ ಇರೋವಂಥದ್ದು. ಸೊ ಅದ್ರ ಬಗ್ಗೆನೇ ಅವ್ರು ಹೆಚ್ಚಾಗಿ ಕೇಳಿರ್ತಾರೆ. ಹಾಗಾಗಿ ಇವುಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಹೋಗಿ. ನೆಕ್ಸ್ಟ್ ನಿಮಗೆ 7th ಮೇನಿಗೆ ಬಂದರೆ ಇಲ್ಲಿ ಪ್ಯಾರಾಗ್ರಾಫ್ ರೈಟಿಂಗ್ಸ್ ಇರ್ತದೆ ಮಕ್ಕಳ 3 ಮಾರ್ಕ್ಸ್ಗೆ. ಸೊ ಕ್ವಶನ್ ನಂಬರ್ 31 ಅಲ್ಲಿ given below is a profile of Amrita, write a paragraph using the same. So ಇಲ್ಲಿ ನಮಗೆ ಕೊಟ್ಟಿದ್ದಾರೆ ಮಕ್ಕಳ ಮಿಸ್ ಅಮೃತ. ಸೊ ಅವರ place, date of birth, next qualification, profession, family, hobbies, reason for popularity. So ಇದಿಷ್ಟನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಅದನ್ನು ನೋಡ್ಕೊಂಡು ನಾವು ಸೆಂಟೆನ್ಸನ್ನು ಮಾಡಿ ಒಂದು ಪ್ಯಾರಾಗ್ರಾಫ್ ಬರೆಯೋದು ಬಹಳನೇ ಈಸಿ ಇರ್ತದೆ. ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. Next develop the story using the clues given below. So ಇಲ್ಲಿ ಕ್ಲೂಸನ್ನು ಕೊಟ್ಟಿದ್ದಾರೆ, ಅದ್ರ ಮೇಲೆ ನೀವು ಒಂದು ಸ್ಟೋರಿಯನ್ನು ಬರೆದು ಅದರ ಮಾರಲನ್ನು ಬರೆದ್ರೆ 3 ಮಾರ್ಕ್ಸ್ ಸಿಗ್ತದೆ. ಆ್ಯಂಡ್ ನೆಕ್ಸ್ಟ್ 9th ಮೇನಲ್ಲಿ very easy, the study the picture given below, write the description or an account what the picture suggest to you in the paragraph. So ಇದನ್ನು ನೋಡಿ ನೀವು ಏನು ಮಾಡಬೇಕು, ಪ್ಯಾರಾಗ್ರಾಫನ್ನು ಬರೀಬೇಕಾಗುತ್ತೆ ಮಕ್ಕಳ. ಹಾಗಾಗಿ ಇದು ಒಂದು ಪಾರ್ಕಿನ ಇದನ್ನು ಪಿಕ್ಚರನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಅದ್ರ ಬಗ್ಗೆ ನೀವು ಬರೀರಿ. ನೆಕ್ಸ್ಟ್ 10th ಮೇನಲ್ಲಿ ಕೋಟ್ ಫ್ರಮ್ ಮೆಮೊರಿ ಇದೆ. ಸೊ ನಿಮಗೆ 4 ಪೋಯಮ್ಸ್ ಇದ್ದಾವೆ ಮಕ್ಕಳ. ಸೊ 4 ಪೋಯಮನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾವುದಾದ್ರೂ ಎರಡನ್ನು ನಿಮಗೆ ಎಕ್ಸಾಮ್ಗೆ ಕೇಳುವ ಸಾಧ್ಯತೆಗಳಿರ್ತದೆ. ಆ್ಯಂಡ್ ನೆಕ್ಸ್ಟ್ 11th ಮೇನಿಗೆ ಬಂದರೆ ಮಾರ್ಕ್ಸನ್ನು ತುಂಬ ಈಸಿಯಾಗಿ ಸ್ಕೋರ್ ಮಾಡುವಂತಹ ಒಂದು ಜಾಗ ಇದಾಗಿರ್ತದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಪ್ಯಾಸೇಜ್ ಕೊಟ್ಟಿರ್ತಾರೆ, ಆ ಪ್ಯಾಸೇಜನ್ನು ಓದ್ಕೊಂಡ್ರೆ ಸೊ ನಮಗಿಲ್ಲಿ ಎರಡು ಕ್ವಶನ್ಸ್ ಇರ್ತವೆ, ಆ ಎರಡು ಕ್ವಶನ್ಸನ್ನು ಅಟೆಂಡ್ ಮಾಡಲಿಕ್ಕೆ ಈಸಿ ಆಗ್ತದೆ. ಹಾಗಾಗಿ ಈಸಿಯಾಗಿರೋ ಪ್ಯಾಸೇಜ್ ಇರ್ತದೆ ಮಕ್ಕಳು, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 12th ಮೇನಿಗೆ answer the following in 8 to 10 sentences each. So 4 marks questions, ಎರಡು ಆಪ್ಷನ್ಸ್ ಇರ್ತವೆ ಇಲ್ಲಿ ಮಕ್ಕಳ. 36th Upagupta was an ascetic and epitome of kindness, wisdom and selflessness. Substantiate ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಅದನ್ನ ಬರೀರಿ. ಅಥವಾ how does the poet concern about justice is expressed in the poem Justice. So ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿ ಬರೀರಿ, ಈಸಿ ಆಗಿರ್ತವೆ, ನೀವು ಬರೀತೀರಾ. ಸೊ ಅದ್ರದ್ದೆಲ್ಲ ಸಮರೀಸನ್ನು ಆಲ್ರೆಡಿ ಸರ್ ಮಾಡಿ ವಿಡಿಯೋ ಹಾಕಿದ್ದಾರೆ, ಸೊ ನೋಡಿ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 13th ಮೇನಿಗೆ ಬಂದರೆ ಎಸ್ಸೆ ಇರುತ್ತೆ ಮಕ್ಕಳ. ಸೊ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡಿ ಬರೀರಿ. Pollution, use of the internet, next importance of sports. And last ಮೇನಲ್ಲಿ 5 ಮಾರ್ಕ್ಸಿಗೆ ಲೆಟರ್ ರೈಟಿಂಗ್ ಇರುತ್ತೆ. Imagine that you are Rakesh or Swapna, government high school, Srirangapatna. Write a letter to your friend thanking him for the birthday gift, or write a letter to the editor, daily newspaper for publishing the bad condition of roads and draining in your school area ಅಂತ ಇದೆ. ಸೊ ಹಾಗಾಗಿ ಎರಡರಲ್ಲಿ ಯಾವುದಾದ್ರೂ ಒಂದು ಲೆಟರನ್ನು ಆಯ್ಕೆ ಮಾಡಿ ಬರೀರಿ. ಸೊ ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಏಕೆಂದರೆ ಇನ್ನು ಎಕ್ಸಾಮ್ಸ್ಗೆ ಈ ಒಂದು ಮಾಡೆಲ್ ಕ್ವಶನ್ ಪೇಪರು ಸಹ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಕಂಪ್ಲೀಟಾಗಿ ನಾನು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ಸೊ ಈ ಕಂಪ್ಲೀಟ್ ಈ ಪ್ರಶ್ನೆ ಪತ್ರಿಕೆ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.